ಕೋಗಿಲು ನಿವಾಸಿಗಳಿಗೆ ಮನೆ ಕೊಟ್ಟಿದ್ದೆ ಆದರೆ ರಾಜೀವ್ ಗಾಂಧಿ ವಸತಿ ಯೋಜನೆ ಒಳಗಡೆ ಬೇರೆ ಜನರಿಗೆ ಏಳು ವರ್ಷ ಆಗಿದೆ ಮನೆ ದುಡ್ಡು ಕಟ್ಟಿ ಅವ್ರಿಗೆ ಮನೆ ಕೊಟ್ಟಿಲ್ಲ ಅಂತೇಳಿ ಹೋರಾಟ ಮಾಡಿಸ್ತೀವಿ ಅಂತ ಜನರನ್ನ ಜನರ ಮೇಲೆ ಎತ್ಕಟ್ಟುವಂಥ ಕೆಲಸ ಮಾಡ್ತಿದ್ಯಲ್ಲ, ಇದು ಬಿ ಜೆ ಪಿದ ಕಲ್ಚರು. ಯಾಕಂದರೆ ಅವತ್ತು ಕೂಡ ನೆಮ್ಮದಿಯಾಗಿ ಶಾಂತಿಯುತವಾಗಿ ಎಲ್ಲೂ ಬದುಕ್ಲಿಕ್ಕೆ ಅವ್ರು ಬಿಡೋಲ್ಲ. ಜನರ ಮೇಲೆ ಜನರ ಭಾಷೆ ಧರ್ಮದ ಹೆಸರಿನಲ್ಲಿ ಜಗಳ ಹಚ್ಚಿ ಹಚ್ಚಿ ನೋಡೋದು. ನಾವು ಕೇಳ್ತೀವಿ, ಏಳು ವರ್ಷದ ಹಿಂದೆ ಆ ಜನ ದುಡ್ಡು ಕಟ್ಟಿದ್ದಾರೆ ಅಂದರೆ ಅವತ್ತು ಅಧಿಕಾರದಲ್ಲಿ ಇದ್ದಿದ್ದು ಯಾರು? ಬಿ ಜೆ ಪಿ ಸರ್ಕಾರ. ಯಾಕೆ ಕೊಡಲಿಲ್ಲ? ಯಾಕೆ ಅವತ್ತು ಕೊಟ್ಟಿಲ್ಲ? ಇವತ್ತು ನೀವು ಮಾಡಿರೋ ತಪ್ಪನ್ನ ಇವತ್ತು ಬೇರೆ ರೀತಿಯಲ್ಲಿ ಜನರ ಮೇಲೆ ಎತ್ಕಟ್ಟುವಂಥ ಕೆಲಸವನ್ನ ಯಾಕೆ ಮಾಡ್ತೀರಾ? ಯಾರಿಗೇ ಆಗಲಿ ಇವತ್ತು ಮನೆ ಯಾರಿಗಿಲ್ಲ ಆ ರೀತಿಯಾಗಿ ಹುಡುಕಿ ಹುಡುಕಿ ಸರ್ಕಾರ ಕೊಟ್ಟಿದ್ರೆ ಇವತ್ತು ಯಾಕೆ ಬಡವರು ಬಂದಿಲ್ಲಿ ಗುಡಿಸ್ಲಾಕೊಳ್ತಿದ್ರು? ಇವತ್ತು ಬೆಂಗಳೂರಲ್ಲಿ ಬಾಡಿಗೆ ಕಟ್ಲಿಕ್ಕಾಗಲ್ಲ, ಹಿಂಗೆಲ್ಲ ಇರುವಾಗ ಅವ್ರು ಎಲ್ಲೋ ಒಂದ್ ಕಡೆ ನನ್ನ ಸ್ವಂತ ಜಾಗ ಸಿಗುತ್ತೆ ಅಂತೇಳಿ ಹಿಂಗಾಗಿದೆ. ಆ ಟೈಮಲ್ಲಿ ರಾಜಕಾರಣಿಗಳು ಕೈ ಜೋಡಿಸಿಲ್ವಾ? ಇಲ್ಲ ಹೇಳ್ತಿದ್ರು ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಹಸೀನಾ ಅವರೆಲ್ಲ ಹಿಂದೆ ಬಿಜೆಪಿಯ ಕಾರ್ಪೊರೇಟರ್ಗೆ ನಾವು ಕ್ಯಾಂಪಿಯನ್ ಮಾಡಿ ಗೆಲ್ಸಿದೀವಿ ಅಂತೇಳಿ. ಈ BJP ಕ್ಯಾಂಡಿಡೇಟ್ ಬರ್ಬೇಕು, ಇವತ್ತು ಬರ್ಬೇಕು, ಆ ಹೆಣ್ಮಕ್ಳಿಗೆ ಹೇಳ್ಬೇಕು ನೀವು ಹಾಕ್ಲಿಲ್ವಾ ಅಂತೇಳಿ.
ಕ್ಯಾನ್ವಾಸಿಂಗ್ ಎಲ್ಲ ಮಾಡಿದೀವಿ ನಾವು.
ಅವ್ರು ಓಟ್ ತಗೊಂಡು ನೀವು ಗೆದ್ದು ಬಿಟ್ಟು ಇವತ್ತು ನಾಟಕ ಮಾಡ್ಲಿಕ್ಕೆ ಬಂದ್ರೆ ಇಲ್ಲಿ ಜನ ಯಾರು ಕೈ ಕೊಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳಲ್ಲ, ಕೇಳಿಸ್ಕೊಂಡು. ಹಾಗಾಗಿ ನಾವು ಕೇಳ್ತೀವಿ, ಜನರನ್ನ ಭಾಷೆ ಧರ್ಮದಲ್ಲಿ ಒಡೆಯೋದನ್ನ ಬಿಟ್ಟು ವಿರೋಧ ಪಕ್ಷದ ನಾಯಕರಾಗಿ ಅಶೋಕ್ ಅವರು ಜವಾಬ್ದಾರಿಯುತವಾಗಿ ನಿಜವಾಗ್ಲಲ್ಲಿ ಜನಕ್ಕೆ ಅನ್ಯಾಯ ಆಗಿದೆ, ಅವ್ರಿಗೆ ನ್ಯಾಯ ಕೊಡಿ ಅಂತೇಳಿ ಕೇಳಲಿಕ್ಕಾಗ್ಬೇಕು. ಅದನ್ನ ಬಿಟ್ಟು ಬಾಂಗ್ಲಾದೇಶ ಬಾಂಗ್ಲಾದೇಶ ಏನೇ ಕೆಲವು ಹೆಣ್ಮಕ್ಳು ಪ್ರಶ್ನೆ ಎತ್ತಿದ್ದಾರೆ ಇಲ್ಲಿಯ ಲೋಕಲ್ನವ್ರೆ, ಬಾಂಗ್ಲಾದೇಶದಿಂದ ಭಾರತದೊಳಗೆ ನುಸುಳ್ಕೊಂಡ್ ಬರ್ತಾರೆ ಅಂತಂದ್ರೆ ಇವರ ಸೆಕ್ಯೂರಿಟಿ ಹೇಗಿತ್ತು ಹೇಗಿತ್ತು ಅಂತೇಳಿ. ಅದ್ ಕಾರಣ ನಾನು ಮೋದಿ ಅವ್ರು ಕೊಡ್ಬೇಕು ಇವತ್ತು ಉತ್ತರ. ಬಾಂಗ್ಲಾದೇಶದವರು ಇಂಡಿಯನ್ ಒಳಗಡೆ ನುಗ್ಕೊಂಡ್ ಬಂದ್ಬಿಟ್ಟವ್ರೆ ಅಂತೇಳಿ ಕೆಲವು ಚಾನೆಲ್ಗಳು ಅದನ್ನು ಬೇರೆ ತನನು ತಿಕ್ ತಪ್ಪಿಸ್ತಿದ್ದಾವೆ. ಯಾರೇ ಆಗ್ಲಿ ಅಟ್ಲೀಸ್ಟ್ ದೇಶ ವಿಭಜನೆ ಆಗುವಾಗ ಅಲ್ಲಿ ಇಲ್ಲಿ ಹೋಗಿರ್ತಾರೆ, ಆ ರೀತಿಯಾಗಿ ಏನಾದ್ರು ಬಂದಿದ್ರೆ ಅದನ್ನ ನೆನ್ನೆ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಆ ಥರನೇ ಇದ್ರೆ ಅವರು ಬಾಂಗ್ಲಾದೇಶಕ್ಕೆ ಕಳ್ಸ್ಕೊಡ್ತೀವಿ ಇದ್ರೆ. ಆ ರೀತಿ ಇಲ್ದೇದಾಗ ಯಾಕೆ ಸುದ್ದಿಯನ್ನ ಮಾಡಬೇಕು ಅಂತೇಳಿ. ಇವ್ರು ಕೆಲಸ ಮಾಡೋಕೆ ಈ ಜನ ಬೇಕು, ಇವ್ರ ಮನೆ ಬಾಕಲ್ ತೊಳಿಯಕ್ ಬೇಕು, ಇವ್ರ ಮನೆ ಕಸ ತೆಗಿಲಿಕ್ ಬೇಕು, ರೋಡ್ ಕ್ಲೀನ್ ಮಾಡ್ಲಿಕ್ ಬೇಕು, ಇವಾಗ ಏನು ತ್ಯಾಜ್ಯ ವಿಲೇವಾರಿ ಮಾಡ್ಲಿಕ್ ಬೇಕು, ಎಲ್ಲದಕ್ಕೂ ಬೇಕು ಇವರು. ಅವ್ರ ಸಮಸ್ಯೆ ಬಂತು ಅಂದ್ರೆ ಯಾಕಂದ್ರೆ ಚೀಪಾಗಿ ಸಿಗ್ತಾರಲ್ಲ ಲೇಬರ್ಗಳು, ತಗೊಳ್ತಾರೆ. ಆಮೇಲೆ ಇವ್ರು ಬಾಂಗ್ಲಾದೇಶದವರು ಅಂತೇಳಿ ವಿಭಜನೆ ಮಾಡ್ಲಿಕ್ಕೆ ಅಂತೇಳಿ ಬಂದ್ರೆ ಇದನ್ನ ನಾವು ಸಿ ಪಿ ಐ ಪಕ್ಷವಾಗಿ ತೀವ್ರವಾಗಿ ಖಂಡಿಸ್ತೀವಿ. ಏನಾದ್ರೂ ಕೂಡ ಇವತ್ತು ನೋಡಿ ಮನೆ ಕೊಡಲ್ಲ ಕೊಡಲ್ಲ. ಜಮೀರ್ ಅಹಮದ್ ಅವರು ನಿಜವಾಗ್ಲೂ ಕೂಡ ಇಲ್ಲಿರ್ತಕ್ಕಂಥ ವಾಸ್ತವ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಮನೆಯನ್ನ ಕಳ್ಕೊಂಡಿರೋರಿಗೆ ಮನೆ ಡೆಫಿನೆಟ್ಲಾಗಿ ಕೊಡಬೇಕು, ಮನೆ ಕೊಡಬೇಕು. ಮತ್ತೆ ಕನ್ನಡಿಗರಿಗೆ ಅಂತೇಳಿ ಅಲ್ಲ, ಕನ್ನಡಿಗರಿಗೆ ಕೊಡಬೇಡ ಅಂತ ಯಾರೂ ಹೇಳಿಲ್ಲ. ಮನೆಗಳು ಕಟ್ಟಿ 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 ಬಿಟ್ಟಿದ್ದಾರೆ. ಸುಮಾರು ಅಪಾರ್ಟ್ಮೆಂಟ್ಗಳು ಸ್ಲಮ್ ಬೋರ್ಡ್ ಇದೆ, ಅದರಲ್ಲೂ ಕೂಡ ಯಾರಿದ್ದಾರೆ ಆ ಸ್ಲಮ್ ಬೋರ್ಡಲ್ಲಿ ಯಾರಿದ್ದಾರೆ? ಇದೇ ಬಿ ಜೆ ಪಿಯ ಕಾರ್ಯಕರ್ತರು ಇವರು ಇದ್ದಾರೆ ಒಳಗಡೆ. ಇವರು ಕ್ಯಾನ್ವಾಸ್ ಯಾರು ಮಾಡಿದ್ರು ಅವ್ರಿಗೆಲ್ಲರಿಗೂ ಮನೆಗಳನ್ನ ಕೊಟ್ಟಿದ್ದಾರೆ. ಸರ್ವೆ ಆಗಲಿ, ಸರ್ವೆ ಮಾಡಲಿ, ಅವನು ಕೂಡ ಅವ್ರನ್ನ ಆಚೆ ಹಾಕ್ಲಿ. ಮತ್ತೆ ಖಾಲಿ ಇರೋ ಮನೆಗಳಿಗೆ ಬೀಗ ಹೊಡೆದು ಬೇರೆಯವ್ರಿಗೆ ಬಾಡಿಗೆಯನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನ ನಾವು ಕೊಡ್ತೀವಿ ಎಕ್ಸಾಂಪಲ್ಗಳನ್ನ. ಇವ್ರು ಖಾಲಿ ಮಾಡ್ಸೋಕೆ ತಾಕತ್ತಿದ್ಯಾ ಅಶೋಕ್ ಅವರಿಗೆ?
ತಾಕತ್ತಿದ್ಯಾ? ಸುಮ್ಮನೆ ಅನಗತ್ಯವಾಗಿ ಈ ರೀತಿ ಮಾತಾಡೋದು ಸರಿಯಲ್ಲ. ಇವತ್ತಿಲ್ಲಿ ಮನೆಗಳನ್ನ ಕಳ್ಕೊಂಡು ಬೀದಿಯಲ್ಲಿ ಕೂತಿದ್ದಾರೆ ಹೆಣ್ಮಕ್ಳಾಗ್ಲಿ, ಅದು ಯಾರೇ ಆಗಲಿ, ಯಾವ ಭಾಷೆ ಆಗಲಿ, ಯಾವ ಧರ್ಮರಾಗಲಿ, ಮನುಷ್ಯರು ಅಷ್ಟೇ. ಎರಡು ಜಾತಿ ಇದೆ ಅಲ್ಲಿ, ಗಂಡು ಹೆಣ್ಣು ಎರಡು. ಇನ್ನು ಉಳ್ದಂಗೆಲ್ಲ ಕೂಡ ಇಲ್ಲಿ ಹಂಚ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಬದುಕ್ತಿದ್ದಾರೆ. ಅದನ್ನ ಒಡೆಯುವಂಥ ಕೆಲಸನ ಮಾಡಬೇಡಿ ಸ್ವಾಮಿ, ದಯಮಾಡಿ ನಿಮ್ಮ ಕೈಯಲ್ಲಾದ್ರೆ ಬಂದಿಲ್ಲಿ ಸಹಾಯ ಮಾಡಿ, ಇಲ್ಲ ಅಂತೇಳಿ ತೆಪ್ಪಗೆ ಮನೆ ಒಳಗೆ ಇರಿ ಅಂತೇಳಿ. ನಿಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಿಕ್ಕೆ ಈ ರೀತಿ ಥರ್ಡ್ ಕ್ಲಾಸ್ ರಾಜಕೀಯವನ್ನ ಮಾಡೋದನ್ನ ಕೈ ಬಿಡಿ ಅಂತೇಳಿ ಇವತ್ತು C P M ಪಕ್ಷವಾಗಿ ನಾವು ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತೇವೆ. ಇದು ಹಂಗೆ ಕಂಟಿನ್ಯೂ ಆದ್ರೆ ಮುಂದೆ ಹೋರಾಟನೂ ಕೂಡ ನಾವು ಮಾಡ್ತೇವೆ.